Chikkaballapur ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ನಡೆದ ಶೂಟೌಟ್ ಪ್ರಕರಣ ರಾಜ್ಯದ ಗಮನ ಸೆಳೆದಿದೆ. ಕಲ್ಲುಗಣಿಗಾರಿಕೆ ಶೂಟೌಟ್ಗೆ ಪ್ರಮುಖ ಕಾರಣವಾಗಿದ್ದು, ಈ ಗಣಿ ಮಂಜೂರಾತಿ ಹಲವು ವಿವಾದಗಳನ್ನು ಸೃಷ್ಟಿ ಮಾಡಿದೆ. ಒಂದು ಕಡೆ ಕಾಂಗ್ರೆಸ್ನವರು ಬಿಜೆಪಿ ಮೇಲೆ ಆರೋಪ ಮಾಡಿದರೆ, ಬಿಜೆಪಿಯವರು ಈಗಿನ ಸರ್ಕಾರದ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಒಟ್ಟಾರೆ ಗಣಿ ದಣಿಗಳ ಹಿತಾಸಕ್ತಿಗೆ ಜಿಲ್ಲಾಡಳಿತ ಕೆಲಸ ಮಾಡಿರುವುದು ದಾಖಲೆಗಳ ಮೂಲಕವೇ ಸ್ಪಷ್ಟವಾಗಿ ಕಾಣುತ್ತದೆ. ಈ ಕುರಿತು ಸತ್ಯಾಸತ್ಯತೆಯ ಒಂದು ಎಕ್ಸ್ಕ್ಲೂಸಿವ್ ವರದಿ ನಿಮ್ಮ Enews ಟಿವಿಯಲ್ಲಿ.
ಮಾಜಿ ವಿಧಾನ ಪರಿಷತ್ ಸದಸ್ಯ ವೈ ಎ ನಾರಾಯಣಸ್ವಾಮಿ ಅವರ ಸಂಬಂಧಿ ಸಕಲೇಶನವರು ಪ್ರತಿಭಟನೆ ಮಾಡಲು ಬಂದ ಸಾರ್ವಜನಿಕರು ಮತ್ತು ರೈತರ ಮೇಲೆ ಶೂಟೌಟ್ ಮಾಡಿ ದಬ್ಬಾಳಿಕೆ ಮಾಡಿದ್ದಾರೆ. ಈ ವ್ಯಕ್ತಿ ಈಶಾ ಸಮೀಪ ನಲವತ್ತು ಎಕರೆ ಜಮೀನು ಹೊಂದಿದ್ದ. ಈಶಾಯಿಂದ ಸಾರ್ವಜನಿಕರಿಗೆ ತೊಂದರೆಯಾಗ್ತಿದೆ ಅಂತ ಪತ್ರಕರ್ತರ ಭವನದಲ್ಲಿ ಬುಧವಾರ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿ ಸಂದರ್ಭದಲ್ಲೂ ಪ್ರತ್ಯಕ್ಷನಾಗಿದ್ದ. ಇದೇ ವ್ಯಕ್ತಿ ಮತ್ತಿತರರು ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಾರನ್ನ ಅಡ್ಡಗಟ್ಟಿ ತಮ್ಮ ಜಮೀನು ಬಳಿಗೆ ಬರುವವರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದು Chikkaballapur ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈತನ ಗೂಂಡಾ ಪ್ರವೃತ್ತಿ ಇದೀಗ ಮಂಚೇನಹಳ್ಳಿ ಭಾಗದಲ್ಲೂ ಮುಂದುವರೆದ ಭಾಗವೇ ಗುಂಡಿನ ಶೂಟೌಟ್.
ಮಾಡ್ಲಿ ಬಿಡು, ಮಾಡ್ಲಿ ಬಿಡು. ಏಯ್.
ಮಾಜಿ ವಿಧಾನ ಪರಿಷತ್ ಸದಸ್ಯ ಪ್ರಭಾವಿ ಬಿಜೆಪಿ ಮುಖಂಡ ವೈ ಎ ನಾರಾಯಣಸ್ವಾಮಿ ತಮ್ಮ ಪತ್ನಿಯ ಹೆಸರಿನಲ್ಲೇ ಮಂಚೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ನೂರ ಎಂಬತ್ತೆಂಟರಲ್ಲಿ ಏಳು ಎಕರೆ ಕಲ್ಲು ಗಣಿಗಾರಿಕೆ ನಡೆಸಲು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅನುಮತಿಯನ್ನು ಪಡೆದುಕೊಂಡಿತ್ತು. ಆಗ ಜಿಲ್ಲಾಧಿಕಾರಿ ಆರ್ ಲತಾ ಮತ್ತು ಟಾಸ್ಕ್ ಫೋರ್ಸ್ ಸಮಿತಿ ಅನುಮತಿಯನ್ನ ನೀಡಿದೆ. ಆಗ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿತ್ತು. ಕಟ್ಟಡ ಕಲ್ಲಿಗಾಗಿ ಅನುಮತಿಯನ್ನ ಪಡೆಯಲಾಗಿತ್ತು. ನಂತರ ಕ್ರಷರ್ ನಡೆಸಲು ಪುನಃ ಅರ್ಜಿ ಸಲ್ಲಿಸಿದ್ದು ಈಗಿನ ಜಿಲ್ಲಾಧಿಕಾರಿ ರವೀಂದ್ರ ಅವರೇ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ವಿವಿಧ ಇಲಾಖೆಗಳಿಂದ ಎನ್ಒಸಿ ಪಡೆದು ಕಲ್ಲು ಗಣಿಗಾರಿಕೆಗೆ ಸೇಫರ್ ಝೋನ್ ಅಂತ ಆದೇಶ ಹೊರಡಿಸಿ ಕ್ರಷರ್ ನಡೆಸಲು ಆದೇಶ ನೀಡಿದ್ದಾರೆ. ನಂತರ ಒಂದು ವರ್ಷಕ್ಕೆ ಅಂದ್ರೆ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಎರಡು ಎಕರೆಯನ್ನ ರಸ್ತೆ ಮಾಡಿಕೊಳ್ಳಲು ಅನುಮತಿಯನ್ನ ನೀಡಿದ್ದಾರೆ. ಇದು ಹಲವು ಯಕ್ಷ ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಗಣಿಗಾರಿಕೆ ರಸ್ತೆಗೆ ಅನುಮತಿ ನೀಡುತ್ತಾರೆ, ಹಾಗಾಗಿ ಎರಡು ಸರ್ಕಾರಗಳು ಗಣಿಗಾರಿಕೆ ಪರವಾಗಿಯೇ ಇದ್ದಾರೆ ಎಂಬುದನ್ನ ದಾಖಲೆಗಳಲ್ಲಿ ತೋರಿಸ್ತಿದೆ. ವಿವಾದ ಸೃಷ್ಟಿಯಾಗ್ತಿದ್ದಂತೆ ಇದೇ ಜಿಲ್ಲಾಧಿಕಾರಿ ಇಂದು ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮರು ಆದೇಶ ಹೊರಡಿಸುವ ಮೂಲಕ ರಸ್ತೆ ಹಕ್ಕನ್ನ ನಿರ್ಬಂಧಿಸಿದ್ದಾರೆ. ಗಣಿದಣಿಗಳಿಗೆ ಅನುಕೂಲ ಮಾಡಿಕೊಡೋದಕ್ಕಾಗಿ ಜಿಲ್ಲಾಡಳಿತ ಯಾವ ಪ್ರತಿಫಲಾಪೇಕ್ಷೆಯನ್ನ ಇಟ್ಕೊಂಡು ಕೆಲಸ ಮಾಡಿದೆ? ಈ ಎಲ್ಲ ಗೊಂದಲಗಳಿಗೆ ಜಿಲ್ಲಾಡಳಿತ ಹೊಣೆಯಾಗಿದೆ. ಇದೇ ರೀತಿ ಅಕ್ರಮವಾಗಿ ಹತ್ತಾರು ಕ್ರಷರ್ಗಳು ನಿಯಮಗಳನ್ನು ಮೀರಿ ನಡೀತಿವೆ.
ನೂರ ಒಂಬತ್ತು ಕ್ರಷರ್ಗಳು Chikkaballapur ಕೇಂದ್ರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಪ್ರತಿನಿತ್ಯ ಸಾವಿರದ ನೂರು ಟಿಪ್ಪರ್ಗಳು ಇಲ್ಲಿಂದ ಜಲ್ಲಿಕಲ್ಲು, ಎಂ ಸ್ಯಾಂಡ್ ತುಂಬಿಸಿಕೊಂಡು ರಾಜಧಾನಿಗೆ ತಲುಪ್ತಿವೆ. ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೀತಿದ್ದು, Chikkaballapur ಜಿಲ್ಲೆಯ ನೈಸರ್ಗಿಕ ಸಂಪತ್ತು ಬರಿದಾಗ್ತಾ ಇದೆ. ಕೆಲವು ರಾಜಕಾರಣಿಗಳು, ಕೆಲವು ಮುಖಂಡರುಗಳ ಜೇಬು ತುಂಬುತ್ತಿರೋದಂತೂ ವಾಸ್ತವ. ಅಷ್ಟೇ ಅಲ್ಲ, ಆರ್ಟಿಒ, ಪೊಲೀಸ್, ಕಂದಾಯ ಇಲಾಖೆಯ ಕೆಲ ಅಧಿಕಾರಿಗಳಿಗೂ ನಿತ್ಯ ಹಬ್ಬವಾಗಿದೆ. ನಾಮಕಾವಸ್ಥೆಗೆ ಗಣಿಗಾರಿಕೆ ಚೆಕ್ಪೋಸ್ಟ್ ಇದೆ ಅಷ್ಟೇ. ಗಣಿಗಾರಿಕೆಗೆ ಮತ್ತೊಂದು ಬಳ್ಳಾರಿಯಾಗುವ ಮುಂಚೆ ರಾಜಕೀಯ ಹಿತಾಸಕ್ತಿ ತೋರಿ ರಾಜಕಾರಣಿಗಳು, ಸರ್ಕಾರ ಕಡಿವಾಣ ಹಾಕಬೇಕಿದೆ. Enews bureau, Chikkaballapur.